ಸೀಕಲ್ ರಾಮಚಂದ್ರೇಗೌಡರಿಗೆ ಚಿಕ್ಕಬಳ್ಳಾಪುರ ಬಿಜೆಪಿ ಅಧ್ಯಕ್ಷರಾಗಿ ಭಾರಿ ಸ್ವಾಗತ. ಶಕ್ತಿಶಾಲಿ ಸಂಘಟನೆ ಗುರಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷರಾಗಿ ಪಕ್ಷ ಹೈಕಮಾಂಡ್ ನೇಮಕ ಮಾಡಿರುವ ಸೀಕಲ್ ರಾಮಚಂದ್ರೇಗೌಡ ಮೊದಲ ಬಾರಿಗೆ ಜಿಲ್ಲೆಯ ಪ್ರವೇಶ ಮಾಡಿದರು. ಪ್ರವೇಶದ ಪ್ರಯುಕ್ತ ಅವರು ಪ್ರಸಿದ್ಧ ನಂದಿಬೆಟ್ಟದ ತಪ್ಪಲಿನ ನಂದಿ ಗ್ರಾಮದ ಶ್ರೀ ಭೋಗನಂದೀಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯ ದರ್ಶನದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಬಲಿಷ್ಠ ಮತ್ತು ಶಿಸ್ತಿನ ಸಂಘಟನೆ ನಿರ್ಮಾಣವೇ ನನ್ನ ಮೊದಲ ಗುರಿ. ಹಿರಿಯ ನಾಯಕರ ಮಾರ್ಗದರ್ಶನ ಮತ್ತು ಕಾರ್ಯಕರ್ತರ ಸಹಕಾರದಿಂದ ಉತ್ತಮ ಸಂಘಟನೆ ರೂಪಿಸಲು ಶ್ರಮಿಸುತ್ತೇನೆ ಅಂತ ಹೇಳಿದ್ರು. ಮುಂದುವರೆದು ಅವರು, ಮೋದಿಯವರ ಶಕ್ತಿಶಾಲಿ ನಾಯಕತ್ವದಲ್ಲಿ ಬಿಜೆಪಿ ಇಂದು ವಿಶ್ವದ ಅತಿದೊಡ್ಡ ಪಕ್ಷವಾಗಿದೆ. ದೇಶದ ತೊಂಬತ್ತರಷ್ಟು ಪ್ರದೇಶದಲ್ಲಿ ಬಿಜೆಪಿ ಪಕ್ಷ ಆವರಿಸಿದೆ. ಈ ಯಶಸ್ಸನ್ನ ಜಿಲ್ಲೆಯಲ್ಲಿ ಪುನಃ ಸಾಧಿಸಲು ಸಂಘಟನೆಯ ಶಕ್ತಿಯೇ ಆಧಾರವಾಗಿದೆ ಅಂತ ಅಭಿಪ್ರಾಯಪಟ್ಟರು. ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಬಲಪಡಿಸಲು ಬೂತ್ ಮಟ್ಟದಿಂದಲೇ ಯುವಕರು ನಾಯಕತ್ವದ ಜವಾಬ್ದಾರಿ ತೆಗೆದುಕೊಳ್ಳುವ ಮೂಲಕ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸಿದವರಿಗೆ ಪಕ್ಷ ಸದಾ ಆದ್ಯತೆ ನೀಡುತ್ತದೆ. ಸಂಘಟನೆ ನಮ್ಮ ಮುಂದಿನ ವಿಜಯವನ್ನು ನಿರ್ಧರಿಸುತ್ತದೆ ಅಂತ ಸ್ಪಷ್ಟಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಉಪಸ್ಥಿತರಿದ್ದು, ಸೀಕಲ್ ರಾಮಚಂದ್ರೇಗೌಡರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಸರಿಯಾದ ನಿರ್ಧಾರ. ಅವರು ಸಂಘಟನೆ ಬಲಪಡಿಸಲು ಶ್ರಮಿಸ್ತಾ ಇದ್ದಾರೆ. ಪಕ್ಷದ ಶಕ್ತಿಗೋಷ್ಠಿಗೆ ಎಲ್ಲಾ ರೀತಿಯ ಸಹಕಾರ ನೀಡುತ್ತೇನೆ ಅಂದರು. ಅಲ್ಲದೆ ರಾಜ್ಯ ಸರ್ಕಾರದ ಕಾರ್ಯವೈಖರಿಯ ಕುರಿತು ಜೂನ್ ಹದಿನೆಂಟರಂದು ಮಾಧ್ಯಮ ಸ್ನೇಹಿತರೊಂದಿಗೆ ಸುದ್ದಿಗೋಷ್ಠಿ ನಡೆಸಲಿರುವುದಾಗಿ ಡಾಕ್ಟರ್ ಸುಧಾಕರ್ ಹೇಳಿದ್ರು. ಕಳೆದ ಎರಡು ವರ್ಷಗಳಲ್ಲಿ ಬಯಲುಸೀಮೆ ಜಿಲ್ಲೆಗಳಿಗೆ ನೀಡಿರುವ ಅಭಿವೃದ್ಧಿ ಯೋಜನೆಗಳ ವಿವರ ನೀಡುತ್ತೇನೆ. ಜೂನ್ ಹತ್ತೊಂಬತ್ತರಂದು ನಂದಿಬೆಟ್ಟದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ನಮ್ಮ ಭಾಗದ ಪ್ರಮುಖ ಬೇಡಿಕೆಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲು ಪ್ರಯತ್ನಿಸುತ್ತೇನೆ ಎಂದರು. ಇನ್ನು ಹೈಕಮಾಂಡ್ ನಿರ್ಧಾರಕ್ಕೆ ಜಿಲ್ಲೆಯಾದ್ಯಂತ ಬಿಜೆಪಿ ನಾಯಕರು ಸಂತಸ ವ್ಯಕ್ತಪಡಿಸಿದ್ದು, ಹೊಸ ನಾಯಕತ್ವದ ನೇತೃತ್ವದಲ್ಲಿ ಮುಂದಿನ ಚುನಾವಣೆಯ ಹಿನ್ನೆಲೆಯಲ್ಲಿ ಸಂಘಟನೆ ಇನ್ನಷ್ಟು ಶಕ್ತಿಶಾಲಿಯಾಗಲಿದೆ ಎಂಬ ವಿಶ್ವಾಸ ವ್ಯಕ್ತವಾಗಿದೆ. ಸೀಕಲ್ ರಾಮಚಂದ್ರೇಗೌಡರನ್ನ ಅಭಿನಂದಿಸಲು ನೂರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಕೇಶವರೆಡ್ಡಿ, ಮಾಜಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಚಿಂತಾಮಣಿಯ ಜಿಎನ್ ವೇಣುಗೋಪಾಲ್, ಬಾಗೇಪಲ್ಲಿ ಮುನಿರಾಜು, ಕೆವಿ ನಾಗರಾಜ್, ನವೀನ್ ಕಿರಣ್, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ ಸೇರಿದಂತೆ ಹಲವು ನಾಯಕರು ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಂದಿ ರಾಜೇಶ್.
ಹೈಕಮಾಂಡ್ನವರು ಇವತ್ತು ಅವರನ್ನು ಆಯ್ಕೆ ಮಾಡಿದ್ದಾರೆ. ನಾವೆಲ್ಲ ಕೂಡ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿದ್ದಂಥ ಜಿಲ್ಲೆಯ ಎಲ್ಲ ಅಭ್ಯರ್ಥಿಗಳು, ನಮ್ಮ ನಿಕಟಪೂರ್ವ ಅಧ್ಯಕ್ಷರು ರಾಮಲಿಂಗಪ್ಪನವರು, ನಾವೆಲ್ಲ ಕೂಡ ಇವತ್ತು ಹಿರಿಯ ಮುಖಂಡರುಗಳು ಕೆ ವಿ ನಾಗರಾಜ್ರವರು, ನಮ್ಮ ನವೀನ್ ಕಿರಣ್ರವರು ಎಲ್ಲರೂ ಕೂಡ ಬಂದಿದ್ದೇವೆ. ಮೊದಲನೇದಾಗಿ ಸೀಕಲ್ ರಾಮಚಂದ್ರೇಗೌಡರನ್ನ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ಪಕ್ಷ ಅವರಿಗೆ ಆಯ್ಕೆ ಮಾಡಿರೋದ್ರಿಂದ ಖಂಡಿತವಾಗಿಯೂ ಕೂಡ ಅವ್ರ ಜೊತೆಯಲ್ಲಿ ನಿಂತು ಜಿಲ್ಲೆಯಲ್ಲಿ ನನ್ನ ಕೈಲಾದಂಥ ಅಳಿಲು ಸೇವೆ, ಪಕ್ಷದ ಬಲವರ್ಧನೆಗೆ ಏನಾಗಬೇಕು ಅದನ್ನು ಪ್ರಾಮಾಣಿಕತೆಯಿಂದ ನಾನು ಮಾಡಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸರ್, ಹತ್ತೊಂಬತ್ತರಂದು ಸಚಿವ ಸಂಪುಟ ಸಭೆ.
ಕ್ಯಾಬಿನೆಟ್ ನಂದಿ ಬೆಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಸ್ವಾಗತ ಮಾಡ್ತೇನೆ. ಆದರೆ ಕಳೆದ ಎರಡು ವರ್ಷಗಳ ಇವರ ಆಡಳಿತ, ಈ ಬಯಲುಸೀಮೆ ಜಿಲ್ಲೆಗಳಿಗೆ ಇವರು ಕೊಟ್ಟಂಥ ವರದಾನ, ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಹದಿನೆಂಟನೇ ತಾರೀಕು ನಾನು ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರ ಒಂದು ಸುದ್ದಿಗೋಷ್ಠಿಯನ್ನು ನಾನು ಕರಿತೇನೆ. ಅವತ್ತು ಸಮಗ್ರವಾಗಿ ಚರ್ಚೆ ಮಾಡೋಣ ಮತ್ತು ನನ್ನ ಏನು ಕೆಲವು ಪ್ರಶ್ನೆಗಳನ್ನು ಕೇಳೋದಿದೆ ಈ ಸರ್ಕಾರಕ್ಕೆ, ಆ ಪ್ರಶ್ನೆಗಳನ್ನು ಮತ್ತು ಈ ಭಾಗದ ಜನರಿಗೆ ಏನಾಗಬೇಕು ಅಂಥ ಕಾರ್ಯಕ್ರಮಗಳನ್ನು ಆ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು ಮತ್ತು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಬೇಕು ಅಂತೇಳಿ ಕೂಡ ನಾನು ಆಗ್ರಹವನ್ನು ಮಾಡ್ತೇನೆ.
ಬೇಕು, ಯಾವ ಥರ ಸಲಹೆ ಕೊಡ್ತೀರಿ?
ಪಕ್ಷದ ಹೈಕಮಾಂಡ್ನವರು ನೂತನ ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಕೆಲವು ಅಭ್ಯರ್ಥಿಗಳು ಕೆಲವರು ಆಗಬೇಕು ಅಂತೇಳಿ ಆಸಕ್ತಿಯನ್ನು ವಹಿಸಿದರು. ನಮ್ಮ ಕ್ಷೇತ್ರದವರು ವಿಧಾನಸಭಾ ಕ್ಷೇತ್ರದಿಂದನೂ ಅವರು ಕೇಳಿದರು. ಅಂತಿಮವಾಗಿ ಹೈಕಮಾಂಡ್ನವರು ಇವತ್ತು ಶಿಡ್ಲಘಟ್ಟ ಸೀಕಲ್ ರಾಮಚಂದ್ರಗೌಡರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಈಗ ಅವ್ರ ಜೊತೆ ನಿಂತು ಜಿಲ್ಲೆಯಲ್ಲಿ ಪಕ್ಷ ಬಯಸಿದಂತೆ ಎಲ್ಲ ನಾಯಕರುಗಳು ಸೇರ್ಕೊಂಡು ಪಕ್ಷ ಬಲವರ್ಧನೆ ಮಾಡೋದರಲ್ಲಿ ಯಾವ ರೀತಿ ಮಾಡಬೇಕು. ಏಕೆಂತಂದರೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಇದನ್ನೆಲ್ಲ ಕೂಡ ಭಾರತೀಯ ಜನತಾ ಪಕ್ಷದ ಮೂಲ ಶಕ್ತಿ ಭಾಳ ಕಡಿಮೆ ಇದೆ.
ನಾವು ಸಂಘಟನೆಗಳಿರ್ತಕ್ಕಂಥ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದರೆ ಈ ಜಿಲ್ಲೆಯಲ್ಲಿ ಪ್ರಭಾವ ಕಡಿಮೆ ಇದೆ. ಹಾಗಾಗಿ ತಳಹಂತದಿಂದ ಅನೇಕ ಮುಖಂಡರ ವಿಶ್ವಾಸವನ್ನು ತಗೋಬೇಕು, ಕಾರ್ಯಕರ್ತರ ವಿಶ್ವಾಸ ತಗೋಬೇಕು. ಭಾಳಷ್ಟು ಕಠಿಣ ಸವಾಲಿದೆ. ಈ ಸವಾಲಿನಲ್ಲಿ ಬಹುಶಃ ರಾಮಚಂದ್ರೇಗೌಡರು ಯಶಸ್ಸಾಗಲಿ, ಅವರಿಗೆಲ್ಲ ರೀತಿಯ ಸಹಕಾರ ಕೊಡಲಿಕ್ಕೆ ನಾನು ಸಿದ್ಧ ಇದ್ದೀನಿ.
ಸರ್, ಇವತ್ತು ಆರ್ ಸಿ ಬಿ ಪ್ರಕರಣ ಖಂಡಿಸಿ ಬಿಜೆಪಿ ಪ್ರತಿಭಟನೆ ಮಾಡ್ತಿದ್ದಾರೆ, ಏನು
ನಾನು ಈಗಾಗಲೇ ಮೊದಲನೇ ದಿವಸನೇ ಹೇಳಿದ್ದೆ ನಿಮಗೆ, ಯಾವುದೇ ಒಂದು ಗೊತ್ತು ಗುರಿ ಇಲ್ದಿರ, ವಿವೇಚನೆ ಇಲ್ದಿರ ಮತ್ತು ಅದಕ್ಕೆ ಯಾವುದೇ ಪೂರ್ವ ಸಿದ್ಧತೆಗಳ ಸಭೆಗಳನ್ನು ಮಾಡ್ದಿರ, ಕೇವಲ ಈ ಆಟಗಾರರ ಜೊತೆ ಸೆಲ್ಫ್ ಸೆಲ್ಫಿ ಹಿಡ್ಕೊಳ್ಳೋದು, ಬಿಟ್ಟಿ ಪ್ರಚಾರ ಮಾಡ್ಕೊಳ್ಳೋದು, ರಾಜಕೀಯ ಪ್ರಚಾರ ಮಾಡ್ಕೊಳ್ಳೋವಂಥದ್ದು ಉದ್ದೇಶ ಮತ್ತು ಅವ್ರ ಕುಟುಂಬದ ಸದಸ್ಯರುಗಳಿಗೆ ಆಟಗಾರರನ್ನು ಪರಿಚಯ ಮಾಡೋದು, ಇದನ್ನು ನೋಡಲಿಕ್ಕೆ ಬಹಳ ಅಸಹ್ಯಕರ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಿರ್ವಹಿಸಿದೆ. ಅದರಿಂದ ಇವರ ಒಂದು ಈ ಒಂದು ಯಾವುದೇ ಪೂರ್ವ ಸಿದ್ಧತೆ ಮಾಡದಿರ ಇರೋ ಕಾರಣದಿಂದ ಹನ್ನೊಂದು ಜನ ಅಮಾಯಕರು, ಸಣ್ಣ ವಯಸ್ಸಿನವರು ಇವತ್ತು ಸಾವನ್ನಪ್ಪಿರುವಂಥದ್ದು ದುರಂತ, ಈ ರಾಜ್ಯದ ದುರಂತ. ಆದರೂ ಕೂಡ ಅವರ ಒಪ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಇವತ್ತಿಗೂ ಕೂಡ ನೈತಿಕತೆಯನ್ನು ಮುಖ್ಯಮಂತ್ರಿಗಳು ಹೊರಬೇಕಾಗಿತ್ತು. ಬಹಳ ಇಡೀ ಸರ್ಕಾರ ನೈತಿಕತೆಯನ್ನು ಹೊರಕೊಂಡು ನಾವು ನಮ್ಮಿಂದ ತಪ್ಪಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಲಿಲ್ಲ. ಹಾಗಾಗಿ ಕೇವಲ ಯಾವ ಅಧಿಕಾರಿಗಳು ಮಾಡಬೇಡಿ ಅಂತ ಹೇಳಿದ್ರು ಅಂಥವ್ರನ್ನ ಸಸ್ಪೆಂಡ್ ಮಾಡಿದ್ರು. ಆ ಕಾರಣದಿಂದ ಭಾರತೀಯ ಜನತಾ ಪಕ್ಷ ಇವತ್ತು ಇವರ ಇವರೇ ನೇರವಾದಂಥ ಆರೋಪಿಗಳು, ನಮ್ಮ ಪ್ರಕಾರ ಈ ಸರ್ಕಾರನೇ ನೇರವಾದಂಥ ಆರೋಪಿಗಳು. ಈ ಹನ್ನೊಂದು ಜನರ ಸಾವು ಆಗಿದೆ ಅಂತ ಇವರೇ ನೇರ ಕಾರಣ. ಅದಕ್ಕೆ ಅವರ ವಿರುದ್ಧ, ಈ ಧೋರಣೆ ವಿರುದ್ಧ ನಮ್ಮ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಎಲ್ಲ ಮಂಡಲ್ ಹಂತಗಳಲ್ಲಿ ಇವತ್ತು ಒಂದು ಉಗ್ರ ಹೋರಾಟವನ್ನು ಇಟ್ಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಬಹುಶಃ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರ ಸರ್ಕಲ್, ಶಿಡ್ಲಘಟ್ಟ ಸರ್ಕಲ್ ಅಂತ ಏನು ಹೇಳ್ತೇವೆ, ಅಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ.
ಸರ್, ಈ ಜವಾಬ್ದಾರಿಯನ್ನು C M D C M ಹೊತ್ತು ಅವ್ರು ಏನು ಮಾಡ್ಬೇಕಂತೀರಿ?
ಅವರು ಹೊರಬೇಕಾಗಿತ್ತಲ್ಲ, ಮೊದಲು ಜವಾಬ್ದಾರಿ ಹೊರಬೇಕಾಗಿತ್ತು. ಇದು ನಮ್ಮ ರಾಜ್ಯದ ಬೇಜವಾಬ್ದಾರಿತನದ ಒಂದು ಕಾರಣದಿಂದ ಇದಾಗಿದೆ ಅಂತ ಒಪ್ಕೋಬೇಕು. ಯಾವುದೋ ಪಾಪ ಅಧಿಕಾರಿಗಳು, ಯಾವ ಪೊಲೀಸ್ ಅಧಿಕಾರಿ ನೀವು ಮಾಡಬೇಡಿ, ನಾವು ಸಿದ್ಧ ಇಲ್ಲ ಅಂತ ಹೇಳಿದರೂ ಕೂಡ, ಡಿ ಪಿ ಆರ್ಗೆ ಬರೆದಿದ್ರು ಕೂಡ ಅಂಥವ್ರನ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂದರೆ ಇದು ಯಾವ ರೀತಿ ಆಡಳಿತ?
ಈ ದಿನ ಏನು ಬಿ ಜೆ ಪಿ ಪಕ್ಷ ದೇಶದಲ್ಲಿ ಪ್ರಪಂಚದಲ್ಲೇ ದೊಡ್ಡ ಪಕ್ಷ, ಮೋದಿಜಿಯವರ ನೇತೃತ್ವ ಇವತ್ತು ದೇಶದಲ್ಲೇ ತೊಂಬತ್ತು ಭಾಗ ಬಿ ಜೆ ಪಿ ಇರ್ತಕ್ಕಂಥದ್ದು. ದೇಶದ ಬಲವರ್ತನೆ ವಿಶ್ವನಾಯಕರಾದ ನಮ್ಮ ಮೋದಿಜಿಯವರ ನಾಯಕತ್ವದಲ್ಲಿ ಈ ದಿನ ಇವತ್ತು ನಾವೆಲ್ಲ ಯುವಕರು ಪಕ್ಷಕ್ಕೆ ಸೇರ್ಪಡೆಯಾಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಕೂಡ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಪಕ್ಷ ಬಲಪಡಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ರಾಜ್ಯಾಧ್ಯಕ್ಷರು, ಇರ್ತಕ್ಕಂಥ ಎಲ್ಲ ಕೋರ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು, ಅದೇ ರೀತಿ ನಮ್ಮ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರು, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ contested M L A candidates ಇರ್ತಕ್ಕಂಥ ಎಲ್ಲ ಮಂಡಲ ಅಧ್ಯಕ್ಷರು, ಇರ್ತಕ್ಕಂಥ ಎಲ್ಲ ಒಂದು ಯಾರ್ಯಾರು ಪ್ರಭಾವಿ ಯಾರು ಇರ್ತಕ್ಕಂಥ ಬಿ ಜೆ ಪಿಯಲ್ಲಿ ಜವಾಬ್ದಾರಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಇವತ್ತು ಒಂದು ಕೂಗಲ್ಲಿ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಬಿ ಜೆ ಪಿಯ ಸಂಘಟನೆ, ಸಂಘಟನೆಯಲ್ಲಿ ಇರ್ತಕ್ಕಂಥದ್ದು ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಯಾರು ಸಂಘಟನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂಥವನ್ನು ಗುರುತಿಸಿ ಮಾಡ್ತಕ್ಕಂಥದ್ದು ನಮ್ಮ ಬಿ ಜೆ ಪಿಯ ಸಂಪ್ರದಾಯ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ಇವತ್ತು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ. ನಾವೇನು ಇವತ್ತು ಬಿ ಜೆ ಪಿಗೆ ಬಂದು ಸಂಘಟನೆ ಮಾಡ್ತಕ್ಕಂಥದ್ದು ನೋಡಿ ಗುರುತಿಸಿ ಇವತ್ತು ಏನು ಕೊಟ್ಟಿದ್ದಾರೆ. ನಾವೊಂದು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಐದೂ ಕ್ಷೇತ್ರದಲ್ಲಿ ಕೂಡ ಯಾರ ಒಂದು ದೊಡ್ಡ ರೆಕಮೆಂಡೇಷನ್ ಆಗಲಿ ಸುಮ್ಮನೆ ಹೇಳಿದ್ರು ಅಂತ ಮಾಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿಲ್ಲ. ನಾವು ಬೂತ್ ಮಟ್ಟದಲ್ಲಿ ನಾಯಕತ್ವವನ್ನು ಯಾರು ಕಟ್ಕೊಂಬಂದು ಜವಾಬ್ದಾರಿ ತಗೊಂಡು ಮಾಡ್ತಾರೆ ಅವ್ರ ಜೊತೆ ನಾವು ನಿಲ್ತೀವಿ. ಬಲ ಬರ್ಬೇಕಂತ ಬಿ ಜೆ ಪಿ ಕಟ್ಟಬೇಕಂತಕ್ಕಂಥದ್ದು ಏನು ಏನು ಜಿಲ್ಲೆಯಲ್ಲಿದೆ, ಡಾಕ್ಟರ್ ಕೆ ಸುಧಾಕರ್ ಅವರು ಹಾಗೂ ಇರ್ತಕ್ಕಂಥ ಎಲ್ಲ ಎಮ್ ಎಲ್ ಎ ಕ್ಯಾಂಡಿಡೇಟ್ಸು ನಾಯಕರ ಜೊತೆಗೆ ಪಕ್ಷ ಕಟ್ಟೋದಕ್ಕೆ ಏನು ಏನು ಆಶೀರ್ವಾದ ಮಾಡಿದ್ದಾರೆ. ನಾವು ಚಾಚು ಚಪ್ಪದೆ ಮಾಡ್ತಕ್ಕಂಥದ್ದು ಇವತ್ತು ಭೋಗನಂದೀಶ್ವರ ದೇವಸ್ಥಾನದ ಇವತ್ತು ಬಂದು ಎಲ್ಲರೂ ಬಂದು ಇವತ್ತು ಪ್ರಾರ್ಥನೆ ಮಾಡಿ ಏನು ಎಲ್ಲ ಬಂದು ಸಂಘಟನೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ನಂಬಿಕೆ ಉಳಿಸ್ಕೊಂಡು ಈ ಕೆಲಸ ಮಾಡ್ಕೊಂತ ಕೆಲಸ ಮಾಡ್ತಾರೆ.
Okay, thank you.